ನಮಸ್ಕಾರ ಸ್ನೇಹಿತರೆ, ನೀವೆಲ್ಲ ಶ್ರೀಕೃಷ್ಣ ಶಿಶುಪಾಲನ ವಧೆ ಮಾಡಿದ್ದು ಹೇಗೆ ಅನ್ನೋ ಕತೆ ಕೇಳಿರಬಹುದು. ಶ್ರೀಕೃಷ್ಣ ಪರಮಾತ್ಮ ಶಿಶುಪಾಲನ 100 ತಪ್ಪುಗಳ ಗಡಿ ದಾಟುವವರೆಗೂ ವೇಟ್ ಮಾಡ್ತಾನೆ. ಶಿಶುಪಾಲ ಮಾಡಿದಂತಹ 100 ತಪ್ಪುಗಳನ್ನು ಮನ್ನಿಸ್ತಾನೆ. ಯಾವಾಗ ಆ ತಪ್ಪುಗಳ ಲಿಮಿಟ್ ಕ್ರಾಸ್ ಆಗುತ್ತೋ ಆಗ ಶ್ರೀಕೃಷ್ಣ ಪರಮಾತ್ಮನಿಂದ ಶಿಶುಪಾಲನ ವಧೆಯಾಗುತ್ತೆ. ಅದೇ ರೀತಿ ಕಲಿಯುಗದಲ್ಲಿ ಈಗ ಭಾರತಕ್ಕೆ ಮೋದಿ ಅಂತ ಪ್ರಬಲ ನಾಯಕ ಸಿಕ್ಕಿದ್ದಾರೆ. ತಪ್ಪುಗಳ ಮೇಲೆ ತಪ್ಪು ಮಾಡ್ತಾ ಬಂದಂತಹ ಬಾಂಗ್ಲಾದೇಶದ ಪಾಪದ ಕೊಡ ಈಗ ತುಂಬಿದೆ. ಇನ್ನೇನಿದ್ರು ಬರೀ ಆಕ್ಷನ್ ಮಾತ್ರ. ಇನ್ನು ಆ ಕಡೆ ರಾಹುಲ್ ಗಾಂಧಿ ಮತ್ತು ಇಂಡಿ ಕೂಟದ ವಿರುದ್ಧ ಬಿಜೆಪಿ ಎಷ್ಟರ ಮಟ್ಟಿಗೆ ಈಗ ಫ್ರಂಟ್ ಫುಟ್ ಅಲ್ಲಿ ನಿಂತು ಬ್ಯಾಟಿಂಗ್ ಮಾಡ್ತಾ ಇದಾರಪ್ಪ ಅಂದ್ರೆ, ತ್ರಿಕೋನ ರಚನೆಯಾಗಿದೆ ರಾಹುಲ್ ಗಾಂಧಿ ವಿರುದ್ಧ. ರಾಜ್ಯಸಭೆ ಒಳಗೆ, ಲೋಕಸಭೆ ಒಳಗೆ ಮತ್ತು ಸದನದಿಂದ ಹೊರಗೂ ಬಿಜೆಪಿ ಮತ್ತು ಎನ್ಡಿಎ ಮೈತ್ರಿಕೂಟದ ಒಟ್ಟು 3 ಜನ ಸತತವಾಗಿ ವಾಗ್ದಾಳಿ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ವಿರುದ್ಧ. ಏನ್ ಈ ವಿಚಾರ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಾನೀಗಾಗ್ಲೇ ಹೇಳ್ದೆ, ತಪ್ಪುಗಳ ಮೇಲೆ ತಪ್ಪುಗಳನ್ನು ಮಾಡ್ತಾ ಇರುವ ಬಾಂಗ್ಲಾದೇಶದ ಪಾಪದ ಕೊಡ ತುಂಬಿದೆ. ಸಾಕಷ್ಟು ಜನ ಅನ್ಕೊಂಡಿದ್ರು, ಬಾಂಗ್ಲಾದೇಶದವರು ಇಷ್ಟೆಲ್ಲ ಹಾರಾಟ ಚೀರಾಟ ಮಾಡ್ತಾ ಇದ್ರು ಮೋದಿಯವರು ಯಾಕೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಸಾಕಷ್ಟು ಜನ ಅನ್ಕೊಂಡಿದ್ರು. ಆದ್ರೆ ವಿಚಾರ ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ. ಕಂಟಿನ್ಯೂಸ್ ಆಗಿ ಬಾಂಗ್ಲಾದೇಶದ ವಿರುದ್ಧ ಮೋದಿ ಆಕ್ಷನ್ ಮಾಡ್ತಾ ಇದ್ದಾರೆ. ನಕಲಿ ಆಧಾರ್ ಕಾರ್ಡ್ಗಳನ್ನು ಮಾಡಿಕೊಂಡು ಬಾಂಗ್ಲಾ ಮತ್ತು ಭಾರತ ಬಾರ್ಡರ್ನಿಂದ ಭಾರತದೊಳಕ್ಕೆ ನುಸುಳಿ ಅರಾಜಕತೆ ಸೃಷ್ಟಿ ಮಾಡ್ತಾ ಇರ್ತಕ್ಕಂತ ಎಲ್ಲ ಜಿಹಾದಿಗಳ ಬಾಲ ಕಟ್ ಮಾಡ್ತಾ ಇದ್ದಾರೆ ಮೋದಿ. ಸಮರ್ಥವಾಗಿ ಉತ್ತರ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಈಗಿನ ಭಾರತ ಯುದ್ಧ ಮಾಡೋ ಶೈಲಿನೇ ಬೇರೆ. 1972ರ ಭಾರತ ಅಲ್ಲ. ಯಾವುದೋ ಒಬ್ಬ ವ್ಯಕ್ತಿ ತನ್ನ ಸ್ವಪ್ರತಿಷ್ಠೆಗೆ ಬಿದ್ದು ಪ್ರಧಾನಿ ಕುರ್ಚಿಯನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ ಯುದ್ಧ ಮಾಡಿ ಸಾವಿರಾರು ಜನ ಭಾರತೀಯ ಸೈನಿಕರನ್ನು ಬಲಿ ಕೊಟ್ರು. ಸುಮಾರು 93,000ದಷ್ಟು ಪಾಕಿಸ್ತಾನ ಸೈನಿಕರ ಬಂಧನ ಮಾಡಿಟ್ಕೊಂಡಿದ್ವಿ. ಆದ್ರೆ ಯಾವುದೇ ಷರತ್ತನ್ನು ವಿಧಿಸದೆ ಮನಸ್ಸು ಮಾಡಿದ್ರೆ ಆ 93 ಜನ ಸೈನಿಕರನ್ನು ಒತ್ತೆಯಾಳುಗಳಾಗಿರಿಸಿಕೊಂಡು ಈಗೇನು ಪಾಕ್ ಅಕ್ಯುಪೈಡ್ ಕಾಶ್ಮೀರ ಇದೆ, ಅದನ್ನು ಭಾರತದೊಳಕ್ಕೆ 1972ರಲ್ಲೇ ಸೇರಿಸಿಕೊಳ್ಳಬಹುದಾಗಿತ್ತು. ಆಗ ಕಾಂಗ್ರೆಸ್ ಸರ್ಕಾರ ಮಾಡಿದ ದೊಡ್ಡ ಬ್ಲಂಡರ್ನ ಈಗಲೂ ಸಹ ಭಾರತ ಅನುಭವಿಸ್ತಾ ಇದೆ. ಈಗ ನೀವೇ ಹೇಳಿ, ಸ್ವಾರ್ಥಕ್ಕಾಗಿ ಭಾರತದ ಸೇನೆನ ಬಳಸಿಕೊಳ್ಳುವ ಕಾಂಗ್ರೆಸ್ ಸರ್ಕಾರ ಎಲ್ಲಿ, ನಿಸ್ವಾರ್ಥದಿಂದ ಸೇವೆ ಸಲ್ಲಿಸುವ ಮೋದಿ ಎಲ್ಲಿ? ಕಾಂಗ್ರೆಸ್ಸಿಗರು ಹೇಳೋದೇನು, ಬಾಂಗ್ಲಾದೇಶನ ವಿಮೋಚನೆ ಮಾಡಿ ನಾವು ದೊಡ್ಡ ಸಾಧನೆ ಮಾಡಿದ್ವಿ ಅಂತ. ಆದ್ರೆ ಅದೇ ಬಾಂಗ್ಲಾದೇಶ ಈಗ ಮಗ್ಗುಲ ಮುಳ್ಳಾಗ್ತಾ ಇದೆ ಭಾರತಕ್ಕೆ. ಮೋದಿ ಅವರು ಕೈ ಕಟ್ಟಿ ಕೂತಿಲ್ಲ ಅನ್ನೋದು ಸಮಾಧಾನ ತರುವ ವಿಚಾರ. ಈಗ ನಾವು ಬಾಂಗ್ಲಾದೇಶದ ವಿರುದ್ಧ ಸಾರಿರ್ತಕ್ಕಂತಹ ಸಮರದಲ್ಲಿ ಯಾವೊಬ್ಬ ಸೈನಿಕನನ್ನು ನಾವು ಕಳೆದುಕೊಳ್ತಾ ಇಲ್ಲ. ಯುದ್ಧ ಮಾಡದೇನೆ ಬಾಂಗ್ಲಾದೇಶನ ಮಂಡಿಯೂರಿಸಿ ತಪ್ಪಾಯ್ತು ಅನ್ನುವಷ್ಟರ ಮಟ್ಟಿಗೆ ಮೋದಿ ಈಗ ಬಾಂಗ್ಲಾದೇಶದ ಸೊಂಟ ಮುರಿದಿದ್ದಾರೆ. ಸ್ನೇಹಿತರೆ, ಮೊದ್ಲೆಲ್ಲ ಏನಾಗ್ತಾ ಇತ್ತು, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧ ದೌರ್ಜನ್ಯ ದಬ್ಬಾಳಿಕೆಗಳಾದಾಗ ಅದು ವರದಿ ಆಗ್ತಾ ಇರಲಿಲ್ಲ. ಅಲ್ಲಿನ ಸರ್ಕಾರ ಅದಕ್ಕೆ ಯಾವುದೇ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇರಲಿಲ್ಲ, ಸೀರಿಯಸ್ ಆಗೋ ತೆಗೆದುಕೊಳ್ತಾ ಇರಲಿಲ್ಲ.
ಆದ್ರೆ ಈಗ ಮೋದಿಯ ಆಕ್ಷನ್ ನಿಂದಾಗಿ ಸರ್ಕಾರ ದಿನಂಪ್ರತಿ ವರದಿಗಳನ್ನು ಕೊಡಬೇಕಾಗಿದೆ. ಹಿಂದೂಗಳ ರಕ್ಷಣೆಗೆ ಏನೆಲ್ಲ ಆಕ್ಷನ್ ಗಳನ್ನ ನಾವು ತೆಗೆದುಕೊಳ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಬಾಂಗ್ಲಾ ಸರ್ಕಾರ ಉತ್ತರ ಕೊಡುವಂತಹ ಪರಿಸ್ಥಿತಿ ಬಂದಿದೆ. ಇದು ಮೋದಿಯವರ ತಾಕತ್ತು. ಸ್ನೇಹಿತರೆ, ನಿಮ್ಗೆ ನೆನಪಿರಲಿ, ಈಗಿನ ಕಾಲದ ಯುದ್ಧ ಹಿಂದಿನಂತೆ ಬಾಂಬು ಬಂದೂಕುಗಳನ್ನು ಬಳಸಿ ಯುದ್ಧ ಮಾಡೋದಲ್ಲ. ಈಗೇನಿದ್ರು ಪ್ರಪಂಚದಲ್ಲಿ ನಡೀತಾ ಇರೋದು ಇನ್ಫಾರ್ಮೇಶನ್ ವಾರ್ಫೇರು. ಸಾವಿರಾರು ಭಾರತದ ಸೈನಿಕರನ್ನು ಕಳೆದುಕೊಂಡು 93,000 ಜನ ಪಾಕಿಸ್ತಾನದ ಸೈನಿಕರನ್ನು ವಶಪಡಿಸಿಕೊಂಡ ಮೇಲೂ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಎಲ್ಲ ಸೈನಿಕರನ್ನು ಪಾಕಿಸ್ತಾನಕ್ಕೆ ವಾಪಸ್ ಬಿಟ್ಟುಕೊಟ್ಟವರು ಇಂದಿರಾ ಗಾಂಧಿ. ಆದ್ರೆ ಮೋದಿ ಅಂತ ದೊಡ್ಡ ತಪ್ಪನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಹೇಳೋ ತಾತ್ಪರ್ಯ ಇಷ್ಟೇ, ಈಗಿನ ಮೋದಿ ಸರ್ಕಾರಕ್ಕೆ ಯುದ್ಧ ಮಾಡದೆ ಶತ್ರುವನ್ನು ಮಂಡಿಯೂರಿಸಿ ಕ್ಷಮೆಯಾಚನೆ ಮಾಡುವಂತಹ ಪರಿಸ್ಥಿತಿಗೆ ತರುವ ಶಕ್ತಿ ಮೋದಿ ನೇತೃತ್ವದ ಭಾರತಕ್ಕೆ ಈಗ ಇದೆ. ನೀವೇ ನೋಡಿ, UPA ಸರ್ಕಾರದ ಆಳ್ವಿಕೆಯಲ್ಲಿ ಚೀನಾದ ದೌರ್ಜನ್ಯ ದಬ್ಬಾಳಿಕೆ ಎಷ್ಟಿತ್ತು ಭಾರತದ ಮೇಲೆ. ಅದೇ ಮೋದಿ ಆಳ್ವಿಕೆ ಬಂದಾಗ ಒಂದೇ ಒಂದು ಗುಂಡನ್ನು ಸಹ ಚಲಾಯಿಸದೆ ಪ್ರಪಂಚದ ಎರಡನೇ ಅತಿ ದೊಡ್ಡ ಆರ್ಮಿ ಚೀನಾ, ಅದನ್ನು ಸಮರ್ಥವಾಗಿ ಗಡಿಯಿಂದ ಹಿಮ್ಮೆಟ್ಟಿಸಿದ ಭಾರತದ ಸೇನೆ. ಇದು ಈಗಿನ ನವಭಾರತದ ಶಕ್ತಿ. ಸ್ನೇಹಿತರೆ, ಯುದ್ಧ ಅಂದ್ರೆ ಕೇವಲ ಮದ್ದುಗುಂಡುಗಳ ಮೊರೆತ ಅಲ್ಲ, ಆರ್ಥಿಕವಾಗೂ ಸಹ ಯುದ್ಧ ಮಾಡ್ಬೋದು. ಅದನ್ನ ಭಾರತ ಚೈನಾ ವಿರುದ್ಧ ಮಾಡಿ ತೋರಿಸಿದೆ. ಇದಕ್ಕೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ಆಪಲ್ ನಂತಹ ದೈತ್ಯ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನ ಚೈನಾದಿಂದ ಭಾರತಕ್ಕೆ ಶಿಫ್ಟ್ ಮಾಡುತ್ತೆ. ಇಂಥ ಭಾರತ ಮತ್ತು ಬಾಂಗ್ಲಾದೇಶದ ಹೋಲಿಕೆ ಅಸಾಧ್ಯ. ಭಾರತದ ಸೈನಿಕರು ಉಫ್ ಅಂತ ಊದಿದ್ರು ಸಾಕು, ಬಾಂಗ್ಲಾದೇಶದ ಸೈನಿಕರು ತರಗೆಲೆಗಳಂತೆ ದಿಕ್ಕಾಪಾಲಾಗಿ ಓಡಿ ಹೋಗ್ತಾರೆ. ಹಾಗಾಗಿ ಉಗುರಲ್ಲಿ ಮಾಡಬಹುದಾದ ಕೆಲಸಕ್ಕೆ ಕೊಡಲಿ ಎತ್ತೋದು ಬೇಡ ಅನ್ನೋದು ಮೋದಿ ಪಾಲಿಸಿ. ಆದ್ರೆ ಈಗ ಭಾರತ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಬಾಂಗ್ಲಾದೇಶದ ಗಡಿನಲ್ಲಿ BSF border security force ನವರಿಗೆ ಭಾರತದ ಗೃಹ ಇಲಾಖೆ ಆದೇಶನೇ ಕೊಟ್ಬಿಟ್ಟಿದೆ. ನುಸುಳುಕೋರರು, ಬಾಂಗ್ಲಾ ನುಸುಳುಕೋರರು ಎಲ್ಲಾದ್ರೂ ಕಂಡಲ್ಲಿ ಮುಲಾಜಿಲ್ದೆ ಕಂಡಲ್ಲಿ ಗುಂಡು ಫಾರ್ಮುಲಾನ ಬಳಸಿ ಅಂತ ಆದೇಶ ಕೊಟ್ಟಿದೆ. ಇನ್ಮುಂದೆ ಭಾರತ ಬಾಂಗ್ಲಾ ಬಾರ್ಡರ್ ನಲ್ಲಿ ಯಾರಾದ್ರೂ ಅಕ್ರಮ ನುಸುಳುಕೋರರು ಕಂಡು ಬಂದ್ರೆ ಮುಲಾಜಿಲ್ದೆ ಒಡೆದುರುಳಿಸುತ್ತೆ ಭಾರತದ BSF. ಈಗಾಗಲೇ ಅನ್ವರ್ ಹುಸೇನ್ ಎನ್ನುವ ಬಾಂಗ್ಲಾದ ಅಕ್ರಮ ನುಸುಳುಕೋರನನ್ನು BSF ನ ಯೋಧರು ಒಡೆದುರುಳಿಸಿದ್ದಾರೆ. ಏನು ಜಿಹಾದಿ ಮನಸ್ಥಿತಿಯವರು ವೆಸ್ಟ್ ಬೆಂಗಾಲ್ನಲ್ಲಿ, ಬಿಹಾರದಲ್ಲಿ, ಒಡಿಶಾದಲ್ಲಿ ಕಬ್ಜಾ ಮಾಡಬೇಕು ಅನ್ನುವ ಮನಸ್ಥಿತಿ ಹೊಂದಿದ್ದಾರೆ. ಅವರಿಗೆಲ್ಲ ಉತ್ತರ ಕೊಡೋದಕ್ಕೆ ಈಗ ಗೃಹ ಇಲಾಖೆ BSF ಗೆ ಶೂಟ್ ಅಟ್ ಸೈಟ್ ಆರ್ಡರ್ ನ ಪಾಸ್ ಮಾಡಿದೆ. ಸ್ನೇಹಿತರೆ, ಇದನ್ನು ಕೇಳಿದ್ರೆ ನಿಮ್ಗೆ ಶಾಕ್ ಆಗುತ್ತೆ. ಸುಮಾರು 700 ಜನ ಬಾಂಗ್ಲಾದ ಜೈಲ್ನಲ್ಲಿದ್ದಂತಹ ಕೊಲೆ ಆರೋಪಿಗಳಾಗಿರ್ಬೋದು, ಟೆರರಿಸ್ಟ್ ನಂತಹ ಗಂಭೀರ ಆರೋಪ ಹೊತ್ತಿರ್ತಕ್ಕಂಥವ್ರು ಜೈಲಿನಿಂದ ತಪ್ಪಿಸಿಕೊಂಡಿದ್ದಾರೆ. ಅವರಲ್ಲಿ ಒಬ್ಬರನ್ನು ಬಾಂಗ್ಲಾದೇಶದ ಪೊಲೀಸರ ಕೈಲಿ ಹಿಡಿಯೋದಕ್ಕೆ ಆಗಿಲ್ಲ. ಉದ್ದೇಶ ಸ್ಪಷ್ಟ, ಅವರೆಲ್ಲರನ್ನು ಭಾರತದ ಗಡಿಯೊಳಗೆ ನುಸುಳುವಂತೆ ಮಾಡೋದು, ಭಾರತದೊಳಗೆ ಅಸ್ಥಿರತೆಯ ಅಶಾಂತಿಯ ವಾತಾವರಣ ಸೃಷ್ಟಿ ಮಾಡೋದು. ನೀವೇ ನೋಡಿ, 700 ಜನ ಜೈಲ್ ಬ್ರೇಕ್ ಮೂಲಕ ಹೊರಗೆ ಬರ್ತಾರೆ ಅಂದ್ರೆ ಇದು ವ್ಯವಸ್ಥಿತ ಷಡ್ಯಂತ್ರ ಅಲ್ಲದೆ ಮತ್ತೇನು? ಈಗಂತೂ BSF ನವರು ಸ್ಟ್ರಿಕ್ಟ್ ಆಗಿ ಬಾರ್ಡರ್ ನಲ್ಲಿ ಗನ್ ಹಿಡಿದು ನಿಂತಿರೋದ್ರಿಂದ ಇವರೆಲ್ಲರ ಒಳನುಸುಳುವ ಕನಸು ನನಸಾಗೋದಿಲ್ಲ. ಆದ್ರೆ ಇನ್ನೊಂದು ಇವ್ರು ಏನ್ ಮಾಡ್ಬೋದು ಅಂದ್ರೆ ಬಾಂಗ್ಲಾದೇಶದ ಒಳಗೇನೆ ದಾಳಿಗಳನ್ನ ಮಾಡಬಹುದು, ಟೆರರಿಸ್ಟ್ ಅಟ್ಯಾಕ್ ಗಳನ್ನ ಮಾಡಬಹುದು. ಉದ್ದೇಶ ಸ್ಪಷ್ಟ, ಆ ಎಲ್ಲ ದಾಳಿಗಳನ್ನು ಭಾರತದವರು ಮಾಡಿಸಿದ್ದಾರೆ ಅಂತ ಭಾರತದ ತಲೆಗೆ ಕಟ್ಟುವ ಹುನ್ನಾರ ಸಹ ನಡೀತಾ ಇದೆ. ಆದ್ರೆ ಮೇಲೆ ಕೂತಿರೋದು ಮೋದಿ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಸಮಯ ಬೇಕಿಲ್ಲ ಬಾಂಗ್ಲಾದೇಶಕ್ಕೆ ಅನ್ಸುತ್ತೆ. ಇನ್ನ ಈ ಕಡೆ ಇಂಡಿ ಕೂಟದ ವಿರುದ್ಧ ಮೋದಿ ಮತ್ತೊಮ್ಮೆ ಅಗ್ರೆಸಿವ್ ಆಗಿ ಸಮರ ಮುಂದುವರಿಸಿದ್ದಾರೆ. ಲೋಕಸಭೆ ಒಳಗಡೆ ಜೆಡಿಯುನ ಸಂಜಯ್ ಝಾ, ಲೋಕಸಭೆಯ ಹೊರಗಡೆ ಸಂಬಿತ್ ಪಾತ್ರ, ರಾಜ್ಯಸಭೆಯ ಒಳಗಡೆ ಸುಧಾಂಶು ತ್ರಿವೇದಿ, ಈ ಮೂರು ಘಟಾನುಘಟಿ ನಾಯಕರನ್ನ ಫೀಲ್ಡ್ ಇಳಿಸಿಬಿಟ್ಟಿದ್ದಾರೆ ಮೋದಿ. ಕಾಂಗ್ರೆಸ್ನವರು ಯಾವ ರೀತಿ ಅಡಾನಿ ವಿಷಯನ ಇಟ್ಕೊಂಡು ದೊಂಬಿ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು, ಅದೇ ರೀತಿನಲ್ಲಿ ಈ ಮೂರು ಜನ ಸೋರೋಸ್ ವಿಚಾರ ಪ್ರಸ್ತಾಪ ಮಾಡುವ ಮೂಲಕ ಕೈ ಪಾಳೆಯಕ್ಕೆ ತಕ್ಕ ತಿರುಗೇಟು ಕೊಡ್ತಾ ಇದ್ದಾರೆ. ರಾಹುಲ್ ಗಾಂಧಿಗಂತೂ ಇದೇನಾಗ್ತಾ ಇದೆ, ನಾವು ಬಿಟ್ಟ ಬಾಣ ನಮಗೆ ತಿರುಗು ಬಾಣ ಆಗ್ತಾ ಇದೆಯಲ್ಲ ಅಂತ ದಿಕ್ಕು ತೋಚದಂತಾಗಿದ್ದಾರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿಯ ಪಡೆ NDA ಮೈತ್ರಿಕೂಟದಿಂದ ಇಂತಹ ದೊಡ್ಡ ಪ್ರತಿದಾಳಿ ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಇಷ್ಟು ದಿವಸ ಮೋದಿ ಅವರು ಏನ್ ಅನ್ಕೊಂಡಿದ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಎಲ್ಲರನ್ನು ಸೇರಿಸಿಕೊಂಡು ಮುನ್ನಡೆಯೋಣ ಅನ್ನೋದು ಮೋದಿ ಮಂತ್ರ ಆಗಿತ್ತು. ಆದ್ರೆ 2024ರ ರಿಸಲ್ಟ್ ಇದಕ್ಕೆ ಉಲ್ಟಾ ಹೊಡೆದಿತ್ತು. ಮೋದಿಗೆ ಜ್ಞಾನೋದಯ ಆಗಿತ್ತು. ಈ ಹಿಂದೆ ಪಶ್ಚಿಮ ಬಂಗಾಳದಲ್ಲಿ ಸುವೇಂದು ಅಧಿಕಾರಿ ಸ್ಪಷ್ಟವಾಗಿ ಹೇಳಿದ್ರು, ಮೋದಿಜಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಬಿಟ್ಟು ಬಿಡಿ, ಇದು ವರ್ಕೌಟ್ ಆಗಲ್ಲ, ನಮ್ಮ ಜೊತೆ ಯಾರಿದ್ದಾರೋ ಅವರ ಕಡೆ ಗಮನ ಕೊಡಿ ಅಂತ ಆಗಲೇ ಹೇಳಿದ್ರು. ಹಾಗಾಗಿ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಚುನಾವಣಾ ಸ್ಟ್ರಾಟಜಿನೇ ಚೇಂಜ್ ಮಾಡಿದ್ರು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮೂಲೆ ಸೇರ್ತು, ಹೊಸ ಸ್ಲೋಗನ್ಗಳು ಬಂತು ಬಿಜೆಪಿಯಿಂದ. ಅದೇ ಬಟೇಂಗೆ ತೋ ಕಟೇಂಗೆ, ಏಕ್ ರಹೇಂಗೆ ತೋ ಸೇಫ್ ರಹೇಂಗೆ, ಏಕ್ ರಹೇಂಗೆ ತೋ ಲೇಕ್ ರಹೇಂಗೆ ಅನ್ನುವ ಹೊಸ ಫಾರ್ಮುಲಾಗಳು ಬಂತು. ಅಂದ್ರೆ ಸ್ಪಷ್ಟ ಆಗುತ್ತೆ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಅನ್ನುವ ಯೋಗಿಯ ಮಂತ್ರ ಬಿಜೆಪಿನಲ್ಲಿ ಸಕ್ಸಸ್ಫುಲ್ ಆಗಿ ವರ್ಕೌಟ್ ಆಗ್ತಾ ಇದೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.